ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ಮತ್ತು ಗಟ್ಟಿ ಓಲೆ ಬಂದಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನ್ ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಇದೆ. ಆನ್ಲೈನ್ ಪೇಮೆಂಟ್ಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿಗೆ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಡಬಲ್ ಬತ್ತೋಲೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ವೈಟ್ ಸ್ಟೋನ್ದು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. Small size. Next design ನೋಡಿ, ಇದು ಅಷ್ಟೇ ವೈಟ್ ಸ್ಟೋನು. ಇವೆಲ್ಲ 1 ಇಯರ್ ವಾರಂಟಿ ಇರುತ್ತೆ. ಗಟ್ಟಿ ಓಲೆ ಇದು, ಅಂದರೆ ಬಿಸಿನೀರಿಗೆ ಹಾಕ್ಬಾರ್ದು, ಬಿಸಿನೀರು, ಪರ್ಫ್ಯೂಮು, ಸೋಪ್ ನೀರು ಹಾಕ್ಬಾರ್ದು, ತುಂಬಾ ಚೆನ್ನಾಗಿರುತ್ತೆ. ಇದು 1 ಇಯರ್ ವಾರಂಟಿ ಸಹ ಕೊಡ್ತೀವಿ ನಾವು. ನೆಕ್ಸ್ಟು ಡಿಸೈನ್ಸು ನೋಡಿ, ಇದು ಏಳು ಕಲ್ಲಿನ ಬಿಳಿ ಕಲ್ದು ಓಲೆ ಬರ್ತಿತ್ತಲ್ಲ ಅದೇ ಥರ ರೆಡ್ ಸ್ಟೋನ್ದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ನೋಡಿ. ತಿರ್ಪನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸು ನೋಡಿ, ಇದೊಂಥರ ಡಿಸೈನ್ಸ್ ಇದೆ. ಇದು ವೈಟು ಸ್ಟೋನ್ದು ನೋಡಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇವೆಲ್ಲ ಗಟ್ಟಿ ಓಲೆಗಳು. ಇದು ಅಷ್ಟೇ, ಇವೆಲ್ಲ ವೈಟ್ದು ನೋಡಿ. ತಿರ್ಪಲ್ಲ ಅಷ್ಟೇ ತುಂಬ ಚೆನ್ನಾಗಿದೆ, ಗಟ್ಟಿಗಿದೆ, ತಿರ್ಪ ಎಲ್ಲ ಗಟ್ಟಿಯಾಗಿದೆ ನೋಡಿ. ಇದು ಅಷ್ಟೇ ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹಾಕ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇದು ನೋಡಿ. ಆಗಲೇ ತೋರಿಸ್ದೆ, ಸರಿಯಾಗಿ ತೋರಿಸಿಲ್ಲ ಅಂತ ತಿರ್ಗಾ ಮತ್ತೆ ತೋರಿಸ್ದೆ. ಇದರೊಳಗೆ ವೈಟು ಸಹ ಬರುತ್ತೆ. ವೈಟ್ ಖಾಲಿಯಾಗೋಗಿದೆ, ಅದು ಬಂದಿದ ತಕ್ಷಣ ಬುಕ್ ಆಗೋಗಿತ್ತು ಇದು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ರೆಡ್ದಿತ್ತಲ್ಲ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಡಿಸೈನ್ಸು ನೋಡಿ, ಇದಂತೂ ದೊಡ್ಡದಾಗಿದೆ ಓಲೆ, ತುಂಬಾ ಚೆನ್ನಾಗಿರುತ್ತೆ ಓಲೆ ಇದು. ನೋಡಿ, ನೆಕ್ಸ್ಟು ಡಿಸೈನ್ಸು ವೈಟು ಸ್ಮಾಲ್ ಬರುತ್ತಲ್ಲ ಅದು. ಇದು ಸಿಂಗಲ್ದು ಬಾತೋಲೆ. ತಿರ್ಪಾನು ಅಷ್ಟೇ ಚೆನ್ನಾಗಿದೆ ನೋಡಿ. ನೆಕ್ಸ್ಟು ಇದರಲ್ಲೇ ವೈಟ್ ಇದೆ ನೋಡಿ, ವೈಟ್ದು ಸಿಂಗಲ್ ಬಾತೋಲೆ. ಮತ್ತೆ ರೀಸ್ಟಾಕ್ ಆಗಿದೆ, ತೊಗೊಳೋರು ತೊಗೊಬೋದು. ಖಾಲಿಯಾಗಿತ್ತು, ಮತ್ತೆ ಬಂದಿದೆ. ಇದು ನೆಕ್ಸ್ಟು ಡಿಸೈನು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.